ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಹಾಗೂ ಬಿವೈ ವಿಜಯೇಂದ್ರ ವಿರುದ್ಧ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಬಂಡೆದ್ದಿದ್ದಾರೆ. ಮಾತ್ರವಲ್ಲ, ಬಿಎಸ್ ವೈ ಕುಟುಂಬದ ವಿರುದ್ಧ ವಾಗ್ದಾಳಿ ಮುಂದುವರೆಸಿದ್ದಾರೆ. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರನ್ನ ಕೆಳಗಿಳಿಸಲು ತಂತ್ರಗಾರಿಕೆ ರೂಪಿಸುತ್ತಿರುವ ಯತ್ನಾಳ್ ಅಂಡ್ ಟೀಮ್ ವರಿಷ್ಠರಿಗೆ ದೂರು ಕೊಟ್ಟಿದೆ. ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗುತ್ತಿದ್ದಂತೆ ಯತ್ನಾಳ್ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ವಿಜಯೇಂದ್ರ ಅಂಡ್ ಟೀಮ್ಗೆ ಮಗ್ಗಲು ಮುಳ್ಳಾಗಿರುವ ಯತ್ನಾಳ್ ಅಂಡ್ ಟೀಮ್ಗೆ ಹೆಚ್ಚಿನ ಮಹತ್ವ ಹೈಕಮಾಂಡ್ ಕೊಟ್ಟಿಲ್ಲ, ವಾರ್ನಿಂಗ್ ಸಹ ಕೊಟ್ಟಿದೆ. ಇದರಿಂದ ತಲೆ ಬಿಸಿಯಾಗಿದ್ದು ಯತ್ನಾಳ್ ಮಾಧ್ಯಮದವರ ವಿರುದ್ಧವೂ ಪದೇ ಪದೇ ಹರಿಹಾಯುತ್ತಿದ್ದಾರೆ. ಬಿಜೆಪಿಗೂ ಮಗ್ಗುಲ ಮುಳ್ಳಾಗಿದ್ದಾರೆ. ಬಿಎಸ್ ಯಡಿಯೂರಪ್ಪನವರು ಅಸಲಿಗೆ ಲಿಂಗಾಯತರಲ್ಲ ಎನ್ನುವ ಹೊಸ ಬಾಂಬ್ ಅನ್ನು ಯತ್ನಾಳ್ ಸಿಡಿಸಿದ್ದಾರೆ. ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ. ಮಂಡ್ಯ ಜಿಲ್ಲೆಯ ಅವರ ಹುಟ್ಟೂರಾದ ಬೂಕನಕೆರೆಗೆ ಹೋಗಿ ಅಲ್ಲಿನ ಜನರನ್ನು ಕೇಳಿದ್ರೆ ಗೊತ್ತಾಗುತ್ತೆ, ಅವರು ಬಳೆಗಾರ ಶೆಟ್ರು ಸಮುದಾಯದವರು ಅನಿವಾರ್ಯವಾಗಿ ಅವರನ್ನು ಒಪ್ಪಿಕೊಂಡರು ಎಂದು ಹೇಳುವ ಮೂಲಕ ಹೊಸ ತಗಾದೆ ಆರಂಭಿಸಿದ್ದಾರೆ. ವೀರೇಂದ್ರ ಪಾಟೀಲರು, ಜೆಎಚ್ ಪಟೇಲರು ಕಾಲವಾದ ನಂತರ ಸಮುದಾಯದಲ್ಲಿ ಸಮರ್ಥ ನಾಯಕರು ಇರಲಿಲ್ಲ. ನಮ್ಮ ಸಮುದಾಯದವರು ಬೇರೆ ನಾಯಕರು ಇಲ್ಲದೆ ಇವರನ್ನೇ ತಮ್ಮ ನಾಯಕರು ಎಂದು ಒಪ್ಪಿಕೊಳ್ಳುವ ಅನಿವಾರ್ಯತೆ ಎದುರಾಯಿತು. ಅಸಲಿಗೆ ಯಡಿಯೂರಪ್ಪ ನಮ್ಮ ಸಮುದಾಯದವರಲ್ಲ ಎಂದು basangouda patil yatnal ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಶಾಮನೂರು ಶಿವಶಂಕರಪ್ಪ, ಬಿಜೆಪಿಯಲ್ಲಿ ಯಡಿಯೂರಪ್ಪ ಇವರಿಬ್ಬರು ಲಿಂಗಾಯತರ ಹೆಸರಿನಲ್ಲಿ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆಯೇ ಹೊರತು ಸಮುದಾಯಕ್ಕೆ ಈ ಇಬ್ಬರು ನಾಯಕರಿಂದ ಏನೂ ಪ್ರಯೋಜನವಿಲ್ಲ. ಇವರದ್ದು ಕುಟುಂಬ ರಾಜಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.